ಸರ್ಪ್ರೈಸ್ ಕೊಡ್ತಿದ್ದೀನಿ ನಾನು ದರ್ಶಿಗೆ.
ಯಾರು ಕೊಟ್ಟಿದ್ದದು ತೋಶು? ತೋಶು, ತೋಶು, ಯಾರು ಕೊಟ್ಟಿದ್ದಶು ಅದು?
ಅಕ್ಕ.
ಕೇಳು ಅಕ್ಕನ.
ಅಕ್ಕ, ಯಾರು ಕೊಟ್ಟಿದ್ದು? ನಾನು ತಗೊಂಡ್ಬಂದಿದ್ದು. ನೀನೇನಾ? ಓಕೆ, ನನಗಿಷ್ಟ.
ನಿಂಗೆ ಇಷ್ಟನಾ? ಯಾವ್ದು ಇಷ್ಟ ನಿಂಗೆ ತೋಶು? ಅದಿಷ್ಟನಾ? ಯಾರು ತಂದ್ಕೊಟ್ಟಿದ್ದು?
ಅಕ್ಕ.
ಎಲ್ಲಿಂದ ತಂದ್ಕೊಟ್ಲು ನಿಂಗೋಸ್ಕರ?
ಸ್ಕೂಲಿಂದ ತಂದ್ಕೊಟ್ಟು.
ಸ್ಕೂಲಿಂದ ತಂದ್ಕೊಟ್ಲಾ? ಏನ್ ಮಾಡ್ತೀಯ ಅದರಲ್ಲಿ?
ಗಮ್ಮಕ್ಕಿ. ಇದರಿಂದ ಗಮ್ಮಕ್ಕಿ ಒಳಗಕ್ಕಿ, ಗಮ್ನ ಒಳಗಕ್ಕಿ ಅಂಟಿ ಇಡ್ತೀವಿ.
ಗಮ್ನ ಒಳಗೆ ಹಾಕಿ ಅಂಟಿಸ್ತೀರಾ? ಎಲ್ಲ ಅಂಟಿಸ್ತೀರಾ?
ಅಲ್ಲಿ ಕಿಚನ್ಗೆ.
ಕಿಚನಾಗ ಅಂಟಿಸ್ತೀರಾ? ಕಿಚನಲ್ಲಿ ಎಲ್ಲ ಅಂಟಿಸ್ತೀರಾ?
ಅಲ್ಲೇ ಅಂತೀವಿ, ಇಲ್ಲಿ ಅಂತೀವಿ, ಇಲ್ಲಿ.
ಓ, ಅಲ್ಲ ಅಂಟಿಸ್ತೀರಾ? ಅಲ್ಲೆಲ್ಲ ಏನು ಅಂಟಿಸಿರುತ್ತೆ ದರ್ಶು ಅದು?
ಇಲ್ಲೆಲ್ಲ ಅಂದ್ಮೇಲೆ ಎಲ್ಲ ಮಾತೇನು ಚೆನ್ನಾಗಿ ಕಾಣ್ಬಿಡತ್ತೆ.
ಎಲ್ಲ ಹೆಂಗ್ ಕಾಣುತ್ತೆ?
ಹಿಂಗೆ ಚೆನ್ನಾಗಿ ಕಾಣತ್ತೆ.
ಚೆನ್ನಾಗಿ ಕಾಣುತ್ತಾ?
ಕ್ಯೂಟಾಗಿ ಕಾಣತ್ತೆ.
ಕ್ಯೂಟಾಗಿ ಕಾಣುತ್ತಾ? ಓ ಹೋ ಹೋ ಹೋ.
ಸರ್ಪ್ರೈಸ್ ಕೊಡ್ತಿದ್ದೀನಿ ನಾನು ದರ್ಶಿಗೆ. ಲ್ಯಾಪ್ಟಾಪ್ ಇದು, computer laptop. Laptop. Happy Children's Day.
Open ಮಾಡೋಣ. ಓಪನ್ ಸೀಸರ್ ಕೊಡ್ಲ ದಶು?
ಬೇಡ ಬೇಡಪ್ಪ.
ರೆಡಿ.
ಮನಮಿ, ಕೊಡು ದಶುಗೆ.
ಮಾಡೋದು ಹೆಂಗೆ? ಓಪನ್ ಮಾಡೋದು ಹೆಂಗೆ? ಓಪನ್ ಮಾಡೋದು ಸೀಸರ್ ಮಾಡ್ತೀಯಾ? ಮಾಡ್ತೀಯಾ? ಹಂಗೆ ಇರು.
ದಶು, ಓಪನ್ ಮಾಡು ಇವಾಗ.
ಈಗ ಓಪನ್ ಮಾಡೋಣ. ಹಾ.
ಮನೋಮಿ ಗೊತ್ತು, ಅದಕ್ಕೆ ಅವಳ ಲ್ಯಾಪ್ಟಾಪ್ ಕೊಡು ಮನೋಮಿ.
ಇದು ಆನ್.
ಶಲ್ಲಿದೆ ಅಲ್ಲ ನೋಡ್ರೆ.
ಯಾವ ಲೆಟರ್ ಪಾಪ? ಬಿ. ಇದು.
ಏನ್ ದಶು? ಏನ್ ದಶು?
This is a QRT.
ಇಲ್ಲ ದಶು.
ಒತ್ತು. L.
Where is the letter G? G Dashu.
Dashu, G.
ಎಲ್ಲಿ? ಇಲ್ಲಿ ಇಲ್ಲಿ ದಶು, ಇಲ್ಲಿ ಹಾಕು.
Where is the letter G, Dashu?
Good.
Good, good, good.
Goat. C. Where is the letter Y? Y Dashu ಎಲ್ಲಿದೆ? ತಡಿ ತಡಿ ತಡಿ. ಇಲ್ಲಿ ಇದೆ. ಇಲ್ಲಿ. Good. Y. Yacht.
Y, Y ಗೊತ್ತಾಯ್ತಾ ದಶು? ಎಲ್ಲಿದೆ Y?
P. P Dashu ಎಲ್ಲಿದೆ?
Where is the letter P?
Wrong. Try again.
Rhymes ಹಾಕು ಮನೋಮಿ.
Let's play games.
ಅಲ್ಲಿ ಇಲ್ಲಿ ಡಿಸ್ಪ್ಲೇಲಿ ಕೊಟ್ಟಿರತ್ತೆ ನೋಡು. ಡಿಸ್ಪ್ಲೇಲಿ ಒನ್ ಕೊಟ್ಟಿದ್ದಾರೆ ನೋಡಿ. ಡಿಸ್ಪ್ಲೇಲಿ ಒನ್ ಪ್ರೆಸ್ ಮಾಡಿ.
Good. Press the correct note.
Six.
Wrong. Try again. Press the correct note.
Six.
ಅಲ್ಲಿ ಎರಡು ಫೋಟೋ ಎಡಿಟ್ ಮಾಡಿ ಹಾಕ್ತಿದ್ರು.
Good.
ನೀ ಬೇಡ ಅಂದ್ಯಲ್ಲ, ಬೇಡ ಅಂದ್ಯಲ್ಲ.
ದಶು ಬೇಡ ಅಲ್ಲ, ದಶು ಬೇಡ ಅಲ್ಲ.
ಬೇಡ ದಶು ನಿಂಗೆ ಬೇಕಾ ಬೇಡ? ಬೇಡ ಅಂದೆಲ್ಲ ದಶು ಇಷ್ಟೊತ್ತರ್ಗು ಬೇಡ ಅಂದೆ ಆ?
ಇದು ಐತಲ್ಲ.
ಈಗ ಮಾತೇ ಇಲ್ಲ ದಶು, ಈಗ ಮಾತಿಲ್ಲ, ಕತೆ ಇಲ್ಲ. ಬೇಡ ಅಂದೆಲ್ಲ, ಬೇಡ ಅಂದೆ. ಮಾತಾಡಕ್ಕೂ ಟೈಮ್ ಇಲ್ಲ ಇವಾಗ. ನಂಗ್ ಕೊಡು ದಶು. ಏನಿದು? ನೇಲು. ಏನಿದು? ಓ, ಮುಟ್ಲಾ? ಓ, ಕೊಚ್ಚತ್ತ? ಹೆಂಗ್ ಕೊಚ್ಚತ್ತೆ? ಏನಿಷ್ಟ ಚಿನ್ನು? ಲೇಡಿ ಬಗ್ ಜೊತೆ. ಅಬ್ಬಾ, ಏನೇನು ಚಿನ್ನು, ಏನೇನೆಲ್ಲ ಇಷ್ಟನೋ. ದಶು, ನಿಮ್ ಚಿನ್ನಕ್ಕ ಲೇಡಿ ಬಗ್ ಇಷ್ಟ ಅಂತ ಲೇಡಿ ಬಗ್ಗೆ ಕೊಟ್ಬಿಡು ಆಯ್ತಾ? ಒಂದ್ ಲೇಡಿ ಬಗ್ ತಂದ ಅವಳು ಮಲ್ಕೊಂತಾಳಲ್ಲ, ಬೆಡ್ ಪಕ್ಕ ಇಟ್ಬಿಡ್ರಿ. ದಶು, ಇಲ್ಲಿ ನೋಡು, ಸ್ನೇಲ್ ಏನ್ ಮಾಡ್ತಾ ಇದ್ದೆ ದಶು ಇದು?
ಅದು ಮೇಲೆ ಇತ್ತು.
ಎರಡು ಸ್ನೇಲ್ ಇದೆಯಾ? ಯಾವ್ದು ಫ್ರೆಂಡ್ಸ್ ಅವರು? ಅವರಿಬ್ರು ಫ್ರೆಂಡ್ಸಾ? ಏನಮ್ಮ?
ಅಮ್ಮ, ಅವರಿಬ್ರು ಫ್ರೆಂಡ್ಸ್ ಅಲ್ಲ.
ಆ? ಹಾ.
ಡ್ರೈ ಲೀಫ್ ಅಲ್ಲಿ ಎರಡು ಸ್ನೇಲ್ ಫ್ರೆಂಡ್ಸ್ ಆಗಿದ್ರು.
ಹಾ.
ಒಟ್ಟಿಗೆ ಇದ್ರು. ಅದನ್ನ ತಕೊಂಡಲ್ಲಿ ಹಾಕಿದ್ದೆ.
ಹೌದಾ? ನೀನು ಡ್ರೈ ಲೀಫ್ ಕೊಟ್ಟಿದ್ಯಲ್ಲ, ಅದಕ್ಕೆ ಬಂದಿದೆ ನೋಡಲ್ಲ ಸ್ನೇಲ್.
ಡ್ರೈ ಲೀಫ್, ನಂಗೆ ಸ್ನೇಲ್ ಅಂದ್ರೆ ಇಷ್ಟ, ಅದಕ್ಕೆ.
ಹೌದಾ?
ನೀವು
ನಿಂಗೂ ಇಷ್ಟನಾ?
ಕಚ್ಚತ್ತೆ ಕಚ್ಚತ್ತೆ ಅಂದ್ರೆ ಕಚ್ಚಲ್ವಂತೆ.
ಹೌದಾ?
ಹ್ಞೂ, ಲೇಡಿ ಬಗ್ ಕಚ್ಚತ್ತಮ್ಮ.
ಚಿನ್ನಕ್ಕನ್ ಮಾತ್ರ ಬಿಟ್ಕೊಂಡು ನೋಡು ಒಂದಿನ. ಅವಳಿಗೆ ಕಚ್ಚಿದ್ರೆ ಗೊತ್ತಾಗತ್ತೆ, ಕಚ್ಚಿದ್ದೆ ಇಲ್ಲ ಅಂತ. ಸ್ನೇಲ್ ಏನು ಮಾಡ್ತವಲ್ಲ ಇವು?
ಫ್ರೆಂಡ್ಸ್ ಅವು ಹಗ್ ಮಾಡ್ಕೊತ
ಮುಟ್ಲಾ ದಶು? ಮುಟ್ಲ ನಾನು? ಯಾಕೆ?
ಹೊರಗ್ ಬರ್ತಾ ಇಲ್ಲ ನೋಡಿ ಮತ್ತೆ ಅದ್ರ ಮನೆ ಬಿಟ್ಟು.
ಕಷ್ಟವಾ?
ಅಮ್ಮ, ನೀವು ಚೆಲ್ ಬಿಟ್ಟು ಹೊರಗ್ ಬಂದ್ರೆ ಅಷ್ಟೇ, ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ಅಯ್ಯಪ್ಪ.
ಅಮ್ಮ, ಅಮ್ಮ, ಸುಮ್ಮನೆ ಜಾಸ್ತಿ ತಿನ್ನತ್ತೆ.
ಛೀ, ಅದು.